ನನ್ನ ಹೆಸರು ವಿಜಯಲಕ್ಷ್ಮಿ, ತಂದೆ ಮರಿಯಪ್ಪ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳ್ತಾ ಇರೋದು ಗಣೇಶನ ಭಕ್ತಿಯ ಕತೆ. 21 ಬಾರಿ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದ ಬಲಾಢ್ಯ ಪರಶುರಾಮ. ಆದರೆ ಪರಶುರಾಮನ ಎದುರು ವಿಘ್ನ ವಿನಾಶಕ ಗಣೇಶ ಬಂದು ನಿಂತಾಗ ಅವರಿಬ್ಬರ ನಡುವೆ ಘೋರವಾಗಿ ಯುದ್ಧ ನಡೆಯುತ್ತದೆ. ಆ ಯುದ್ಧವು ಯಾಕಾಯಿತು, ಹೇಗಾಯಿತು ನೋಡೋಣ ಬನ್ನಿ. ಒಮ್ಮೆ ಪರಮೇಶ್ವರನು ಧ್ಯಾನಾವಸ್ಥೆಯಲ್ಲಿ ಇದ್ದನು. ಆದರೆ ಋಷಿಗಳು ಮತ್ತು ದೇವತೆಗಳು ಶಿವನನ್ನು ನೋಡಲು ಬರುತ್ತಿದ್ದರು. ಈ ಕಾರಣದಿಂದ ಶಿವನ ಧ್ಯಾನವು ಭಂಗವಾಗುತ್ತಿತ್ತು. ಇದರಿಂದ ಶಿವನು ತನ್ನ ಪುತ್ರನಾದ ಗಣೇಶನನ್ನು ಕರೆದು, ಹೇ ಪುತ್ರ, ನನ್ನ ಧ್ಯಾನ ಪೂರ್ಣವಾಗುವವರೆಗೂ ಯಾರನ್ನೂ ನನ್ನ ಬಳಿ ಬರಲು ಬಿಡಬೇಡ ಎಂದು ಹೇಳಿ ಧ್ಯಾನಕ್ಕೆ ಹೊರಟು ಹೋದ. ತನ್ನ ತಂದೆಯ ಆದೇಶದಂತೆ ಗಣೇಶ ಮುಖ್ಯದ್ವಾರದ ಬಳಿ ನಿಂತ. ಅದೇ ಸಮಯದಲ್ಲಿ ಪರಶುರಾಮ ಅಲ್ಲಿಗೆ ಬಂದ. ಆದರೆ ಪರಶುರಾಮನನ್ನು ಒಳಗೆ ಹೋಗಲು ಬಿಡಲಿಲ್ಲ. ಇದರಿಂದ ಕೋಪಗೊಂಡ ಪರಶುರಾಮ, ಹೇ ಗಜಮುಖ ಬಾಲಕ, ನೀನು ನನ್ನ ಮಾರ್ಗವನ್ನು ತಡೆಯಲು ನೀನು ಸಾಹಸ ನೀನು ಹೇಗೆ ಮಾಡಿದೆ ಎಂದು ಕೋಪದಿಂದ ಕೇಳುತ್ತಾನೆ. ಆಗ ಗಣೇಶ ವಿನಮ್ರತೆಯಿಂದ ಹೇಳುತ್ತಾನೆ, ನಾನು ಪಾರ್ವತಿ ನಂದ ಮಹಾದೇವನ ಪುತ್ರ ಗಣೇಶ. ನಾನು ಯಾರನ್ನು ನನ್ನ ತಂದೆಯ ಆದೇಶದಂತೆ ನಾನು ಯಾರನ್ನು ಒಳಗೆ ಬಿಡುವುದಿಲ್ಲ, ನೀವು ಅವರನ್ನು ಭೇಟಿ ಮಾಡುವಂತಿಲ್ಲ ಎಂದು ಹೇಳುತ್ತಾನೆ. ಆಗ ಅವರಿಬ್ಬರ ನಡುವೆ ಘೋರವಾಗಿ ಯುದ್ಧ ಆರಂಭವಾಗುತ್ತದೆ. ನೋಡು ನೋಡುತ್ತಲೇ ಭೀಕರ ಸ್ವರೂಪವನ್ನು ಪಡೆಯುತ್ತಾನೆ. ಆಗ ಗಣೇಶ ತನ್ನ ತಂದೆ ನೀಡಿದ ಪರಶುರಾಮನಿಗೆ ದಿವ್ಯಾಸ್ತ್ರಗಳಿಂದ ಪ್ರಹರಿಸುತ್ತಾನೆ. ಆಗ ಗಣೇಶ ತನ್ನ ತಂದೆ ನೀಡಿದ ದಿವ್ಯಾಸ್ತ್ರಗಳು ಅಪಮಾನವಾಗಬಾರದೆಂದು ತಡೆಯಲಿಲ್ಲ. ಇದರಿಂದ ಪರಶುರಾಮ ಕೋಪಗೊಂಡು ಗಣೇಶನ ದಂತವನ್ನು ಕತ್ತರಿಸುತ್ತಾನೆ. ಈಗ ಕೋಪದಿಂದ ಗಣೇಶನ ದಂತವನ್ನು ಕತ್ತರಿಸುತ್ತಾನೆ. ಆಗ ನೋವಿನಿಂದ ನರಳುತ್ತಿದ್ದ ಗಣೇಶ ತನ್ನ ತಾಯಿಯನ್ನು ಕರೆಯುತ್ತಾನೆ. ಆಗ ತಾಯಿ ಪ್ರತ್ಯಕ್ಷಳಾಗಿ ಬರುತ್ತಾಳೆ. ಆಗ ನೋವಿನಿಂದ ನರಳುತ್ತಿದ್ದ ಗಣೇಶನನ್ನು ನೋಡಿ ಉಗ್ರ ಸ್ವರೂಪಳಾಗುತ್ತಾಳೆ. ಆಗ ಪರಶುರಾಮ ತನ್ನ ತಪ್ಪಿನ ಅರಿವಾಗುತ್ತದೆ. ಈ ಕಥೆಯಿಂದ ಏನು ತಿಳಿಯುತ್ತದೆ ಅಂದರೆ, ಯೋಚನೆ ಮಾಡಿ ಅವರ ಆದೇಶದಂತೆ ಕೇಳಬೇಕು. Thank you.